ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಅಂಬೇಡ್ಕರ್ ನಗರದಲ್ಲಿ ಓಂ ಶಕ್ತಿ ಆದಿಪರಾಶಕ್ತಿ ದೇವಿ ರೇಣುಕಾ ಎಲ್ಲಮ್ಮ ದೇವಿಯ ಬ್ರಹ್ಮ ರಥೋತ್ಸವ, ಕರಗೋತ್ಸವ, ಅಗ್ನಿಕುಂಡ ದೀಪೋತ್ಸವ ಹಾಗೂ ನೂತನ ರಥೋತ್ಸವಕ್ಕೆ ಚಾಲನೆ ಮತ್ತಿತರ ಕಾರ್ಯಕ್ರಮಗಳನ್ನು ರೇಣುಕಾ ಎಲ್ಲಮ್ಮ ದೇವಿ ಸೇವಾ ಟ್ರಸ್ಟ್ ವತಿಯಿಂದ ಏರ್ಪಡಿಸಲಾಗಿದೆ ಎಂದು ಪಿವಿಸಿ ಡಾಕ್ಟರ್ ಎ ಕೃಷ್ಣಪ್ಪ ಮತ್ತು ಇವರ ಮಕ್ಕಳಾದ ಕಿರಣ್ ಕುಮಾರ್, ಶರಣ್ ಕುಮಾರ್, ಶಾಂತಕುಮಾರ್ ಅವರುಗಳು ತಿಳಿಸಿದ್ದಾರೆ. ಭಾನುವಾರ ನಗರದ ಗ್ರಾಮ ದೇವತೆ ನೆಲಗಂಗಮ್ಮ, ಶ್ರೀ ಕೋಲಾರಮ್ಮ ದೇವತೆಗಳಿಗೆ ದೀಪೋತ್ಸವ, ವೀರಗಾಸೆ, ತಮಟೆ ವಾದ್ಯ, ನರಸಾಪುರ ಹನುಮಂತುರವರಿಂದ ಬೆಂಕಿ ಮಡಿಕೆ ಕರಗ ನೃತ್ಯ, ಮಧ್ಯಾಹ್ನ ಭಕ್ತಾದಿಗಳಿಗೆ ವಿಶೇಷ ಊಟದ ವ್ಯವಸ್ಥೆ, ಸಂಜೆ ವೇಷಭೂಷಣ, ಹಾಡುಗಾರಿಕೆ ನೃತ್ಯ ಕಾರ್ಯಕ್ರಮ, ಸುಗಮ ಸಂಗೀತ, ಆರ್ಕೆಸ್ಟ್ರಾ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ ಮತ್ತಿತರ ಹಲವಾರು ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ಏರ್ಪಡಿಸಲಾಗಿದೆ ಎಂದು ಪಿವಿಸಿ ಡಾಕ್ಟರ್ ಎ ಕೃಷ್ಣಪ್ಪರವರು ತಿಳಿಸಿದ್ದಾರೆ. Kittandur Venkatram, Punch TV news, Kolar.
Trust ವತಿಯಿಂದ, ರೇಣುಕಾ ಎಲ್ಲಮ್ಮ ಸೇವಾ ಟ್ರಸ್ಟಿಂದ ಪ್ರತಿ ವರ್ಷ ಮಾಡಿದ ರೀತಿಯಲ್ಲಿ ಈ ಸಾರಿ ಸ್ವಲ್ಪ ಅದ್ಧೂರಿಯಾಗಿ ಕೋಲಾರದಲ್ಲಿ ನೆಲೆಸತಕ್ಕಂಥ ನಲಗಂಗಮ್ಮ, ಕೋಲಾರಮ್ಮ, ಗಂಗಮ್ಮ, ಮಹೇಶ್ವರಮ್ಮ ದೀಪೋತ್ಸವ 10/5/2025ರಿಂದ ಕಾರ್ಯಕ್ರಮ ಪ್ರಾರಂಭವಾಗಿ 13/5/2025ಕ್ಕೆ ಅಂತ್ಯ ಆಗ್ತದೆ. ಈ ದಿನ ಕಾರ್ಯಕ್ರಮ ಮೊದಲು ಗಂಗೆ ಪೂಜೆ, ಗಂಗೆ ಪೂಜೆ ಆದಮೇಲೆ ಧ್ವಜಾರೋಹಣ, ಧ್ವಜಾರೋಹಣ ಆದಮೇಲೆ ಹಸಿ ಕರ್ಗ. ಈ ದಿನ ಅಂದರೆ 11/5/2025ರಂದು ನಲಗಂಗಮ್ಮನಿಗೆ, ಕೋಲಾರಮ್ಮನಿಗೆ, ಗಂಗಮ್ಮನಿಗೆ, ಮಹೇಶ್ವರಮ್ಮನಿಗೆ ದೀಪೋತ್ಸವ ದೇವಸ್ಥಾನದಿಂದ ಇಡೀ ಕೋಲಾರ ನಗರದಲ್ಲಿ MG ರಸ್ತೆಯಲ್ಲಿ ಮೆರವಣಿಗೆ ಮೂಲಕ ಕಲಾ ತಂಡಗಳಿಂದ ಭಾಗವಹಿಸ್ತಾರೆ. ಮಧ್ಯಾಹ್ನ 2 ಗಂಟೆಗೆ ರಥೋತ್ಸವ ಇರ್ತದೆ. ಮುಗಿದ ಮೇಲೆ ಕರಗ, ಕರಗದ ಮಧ್ಯದಲ್ಲಿ ನಗರದಲ್ಲಿರ್ತಕ್ಕಂಥ ಓಂ ಶಕ್ತಿ ಮತ್ತು ಕೋಲಾರಮ್ಮ, ಎಲ್ಲಮ್ಮ ದೀಪೋತ್ಸವ, ಅಗ್ನಿಗುಂಡ ಮುಗಿದ ಮೇಲೆ ಕರಗ ದೇವಸ್ಥಾನದ ಹೊರಗಡೆ ಬರ್ತದೆ. ಇದರ ಮಧ್ಯದಲ್ಲಿ ಮಕ್ಕಳ ಕಲ್ಚರ್ ಪ್ರೋಗ್ರಾಮ್ ಸೃಷ್ಟಿ ಸಾಂಸ್ಕೃತಿಕ ಕಲಾ ತಂಡದಿಂದ ಮತ್ತು ಇನ್ನು ವಿವಿಧ 4 ತಂಡಗಳಿಂದ 11, 12 ಸಂಜೆ ಮಕ್ಕಳ ಕಲ್ಚರ್ ಪ್ರೋಗ್ರಾಮು ವಿಜೃಂಭಣೆಯಿಂದ ಇರ್ತದೆ. ವಿಶೇಷವಾಗಿ ಈ ಸಾರಿ ಆಹ್ವಾನಿತರು ಉಡುಪಿ ಸ್ವಾಮೀಜಿಗಳು ಬರ್ತಾ ಇದ್ದಾರೆ, ನಮ್ಮ DC Devaraj sir ಬರ್ತಾ ಇದ್ದಾರೆ. ಸ್ವಾಮಿಗಳು KH ಮುನಿಯಪ್ಪನವರು, ಮಾಜಿ ಸಂಸದ ಮುನಿಸ್ವಾಮಿ ಅವರು, ಮುನಿಸ್ವಾಮಿ ಸರ್ ಅವರು, ಹಾಲಿ ಸಂಸತ್ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರು, ಕ್ಷೇತ್ರ ಶಾಸಕ, ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಸರ್ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ ಅನಿಲ್ ಕುಮಾರ್ ಸರ್ ಅವರು, ಇನ್ನು ವಿವಿಧ ಕ್ಷೇತ್ರಗಳಿಂದ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಮಹೇಶ್ ಅವರು, DCP ಸಾಹೇಬರಂತ ಇನ್ನು ಉಳಿದ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಅನೇಕ ಅನೇಕ
ಆ ತಾಯಿ ಅವ್ರಿಗೆ ಆಶೀರ್ವಾದ ಕೊಟ್ಟು ಅವ್ರಿಗೂ ಒಳ್ಳೆಯದಾಗಿ ಇಡೀ ದೇಶವೇ ಒಳ್ಳೆ ಮಳೆ ಬೆಳೆ ಕೊಟ್ಟು ಜನಗಳ ಆರೋಗ್ಯವನ್ನು ಕೊಟ್ಟು ಆ ತಾಯಿ ಆಶೀರ್ವಾದ ಕೊಡಲಿ ಅಂತೇಳಿ ಈ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಸರ್.